ನಮಸ್ಕಾರ ಮತ್ತು Drawn and Redrawn: Making of India's Internal ಬೌಂಡರೀಸ್ಗೆ ಮತ್ತೆ ಸ್ವಾಗತ. ಇದು ಇಂಡಿಯಾ ಸ್ಟೇಟ್ ಸ್ಟೋರೀಸ್ ಯೋಜನೆಯ ಭಾಗ. ಭಾರತದ ರಾಜಕೀಯ ಮತ್ತು ಆಡಳಿತಾತ್ಮಕ ಗಡಿಗಳು ಹೇಗೆ ಬದಲಾದವು ಅನ್ನೋದನ್ನ ಇದ್ರಲ್ಲಿ ನೋಡ್ತೀವಿ. ಇದಕ್ಕೆ ಪುಣೆಯ ಫ್ಲೇಮ್ ವಿಶ್ವವಿದ್ಯಾಲಯದ Center for Legislative Education and Research ಬೆಂಬಲ ನೀಡಿದೆ. ರಾಜ ಸಂಸ್ಥಾನಗಳ ಏಕೀಕರಣ ಒಂದು ದೊಡ್ಡ ಪ್ರಕ್ರಿಯೆನೇ ಸರಿ. ಆಗ ಹೊಸ ರಾಜ್ಯಗಳನ್ನ ನಾಲ್ಕು ಭಾಗಗಳಾಗಿ ಮಾಡಿದ್ರು: ಭಾಗ ಎ, ಬಿ, ಸಿ ಮತ್ತು ಡಿ. ನಾವು ಈ ಸರಣಿಯಲ್ಲಿ ಮುಖ್ಯವಾಗಿ ಭಾಗ ಎ, ಬಿ, ಸಿ ರಾಜ್ಯಗಳ ಬಗ್ಗೆ ಮಾತಾಡ್ತೀವಿ. ಮೊದಲ ಭಾಗದಲ್ಲಿ ಭಾಗ ಎ ರಾಜ್ಯಗಳಾದ ಸಂಸ್ಥಾನಗಳ ಕತೆಗಳನ್ನ ನೋಡ್ತೀವಿ, ಅಂದ್ರೆ ಬ್ರಿಟಿಷ್ ಪ್ರಾಂತ್ಯಗಳ ಜೊತೆ ವಿಲೀನವಾದ ರಾಜ್ಯಗಳು. ಇದ್ರಲ್ಲಿ ಬರೋಡಾ, ಕೊಲ್ಲಾಪುರದಂತಹ ದೊಡ್ಡ ರಾಜ್ಯಗಳು ಬರ್ತವೆ. ಸಣ್ಣೂರಿನಂತಹ ಚಿಕ್ಕ ರಾಜ್ಯಗಳೂ ಇವೆ, ಮತ್ತೆ ಈಗಿನ ಗುಜರಾತ್, ಒರಿಸ್ಸಾದಲ್ಲಿದ್ದಂತಹ ಸಣ್ಣ ಪುಟ್ಟ ರಾಜ್ಯಗಳ ಗುಂಪುಗಳು ಸೇರಿವೆ. ಹೆಚ್ಚಿನ ರಾಜ್ಯಗಳ ವಿಲೀನ ಒಪ್ಪಂದಗಳು ಒರಿಸ್ಸಾ, ಛತ್ತೀಸ್ಗಢ ರಾಜ್ಯಗಳ ಮಾದರಿಯಲ್ಲೇ ಆದುವು. ಆಡಳಿತವನ್ನ ಪ್ರಾಂತೀಯ ಸರ್ಕಾರಗಳಿಗೆ ವರ್ಗಾಯಿಸಲಾಯಿತು. ಈಗ ಒಂದೊಂದೇ ರಾಜ್ಯದ ಕಥೆಗಳನ್ನ ಮುಂದಿನ ಚರ್ಚೆಗಳಲ್ಲಿ ಸ್ವಲ್ಪ ವಿವರವಾಗಿ ನೋಡೋಣ. ಈ ಮಾತುಕಥೆಗಳು ಇಂಡಿಯಾ ಸ್ಟೇಟ್ ಸ್ಟೋರೀಸ್ ತಂಡ ಬರೆದ ಲೇಖನಗಳನ್ನ ಆಧರಿಸಿವೆ. ಗೂಗಲ್ನ NotebookLM ಸಹಾಯದಿಂದ ಇವನ್ನು ಆಡಿಯೋ ಸಂಭಾಷಣೆಗಳಾಗಿ ಪರಿವರ್ತಿಸಲಾಗಿದೆ. ಶೋ ನೋಟ್ಸ್ನಲ್ಲಿ ನಿಮಗೆ ಲೇಖನಗಳ ಲಿಂಕ್ ಸಿಗುತ್ತೆ. ಸರಿ, ಇಂದಿನ ನಮ್ಮ ಆಳವಾದ ವಿಶ್ಲೇಷಣೆಗೆ ಸ್ವಾಗತ. ಭಾರತದ ಏಕೀಕರಣದ ಕಥೆಯಲ್ಲಿ ಬರೋದ ಸಂಸ್ಥಾನದ್ದು ಒಂದು ಬಹಳ ಇಂಟ್ರೆಸ್ಟಿಂಗ್ ಅಧ್ಯಾಯ.
ಹೌದು, ಇದು ಭಾಗ ಎ ರಾಜ್ಯವಾಗಿ ಅಂದಿನ ಬಾಂಬೆ ಪ್ರಾಂತ್ಯದ ಜೊತೆ ಸೇರಿಕೊಂಡ ಪ್ರಮುಖ ಉದಾಹರಣೆಗಳಲ್ಲಿ ಒಂದು. ಖಂಡಿತ.
ನಮ್ಮ ಇವತ್ತಿನ ಮಾತುಕತೆಗೆ ಆಧಾರ ಅಂದ್ರೆ ಇಂಡಿಯಾ ಸ್ಟೇಟ್ ಸ್ಟೋರೀಸ್ನ ಲೇಖನಗಳು, ವಿಪಿ ಮೆನನ್ ಅವರ The Story of the Integration of the Indian States, N Basu, J Zubrzycki ಅವರ ವಿಶ್ಲೇಷಣೆಗಳು, ಮತ್ತೆ 1950ರ ಸರ್ಕಾರದ White Paper on Indian States.
ಹೌದು, ಈ ಎಲ್ಲಾ ಮೂಲಗಳಿಂದ ನಮಗೆ ಮಾಹಿತಿ ಸಿಗುತ್ತೆ.
ಹಾಗಾದ್ರೆ ನಮ್ಮ ಇವತ್ತಿನ ಗುರಿ ಏನು? ಬರೋಡಾ ಆ ಕಾಲಕ್ಕೆ ತುಂಬಾ ಪ್ರಗತಿಪರ, ಶ್ರೀಮಂತ ರಾಜ್ಯ. ಆದ್ರೂ ಅದರದ್ದೇ ಆದ ಭೌಗೋಳಿಕ ಸಮಸ್ಯೆಗಳಿದ್ದವು. ಹೀಗಿದ್ದಾಗ ಅದು ಬಾಂಬೆ ಪ್ರಾಂತ್ಯದ ಜೊತೆ ಹೇಗೆ ವಿಲೀನ ಆಯಿತು, ಯಾಕೆ ಆಯಿತು, ಆ ಪ್ರಕ್ರಿಯೆ ಹೇಗಿತ್ತು, ಇದನ್ನ ಸ್ವಲ್ಪ ವಿವರವಾಗಿ ನೋಡೋಣ.
ಅಲ್ವಾ?
ಖಂಡಿತ ನೋಡೋಣ.
ನಿಜಕ್ಕೂ ಬರೋಡಾದ ವಿಷಯದಲ್ಲಿ ಆಶ್ಚರ್ಯ ಆಗುತ್ತೆ, ಅದು ತನ್ನ ಕಾಲಕ್ಕಿಂತ ಎಷ್ಟು ಮುಂದಿತ್ತು. ಈಗ ನೋಡಿ, 1893ರಲ್ಲೇ ಕಡ್ಡಾಯ ಉಚಿತ ಪ್ರಾಥಮಿಕ ಶಿಕ್ಷಣ.
ಹೌದು, ಅದನ್ನ 1906ರಷ್ಟೊತ್ತಿಗೆ ಎಲ್ಲರಿಗೂ ವಿಸ್ತರಿಸಿದ್ರು.
ಅಷ್ಟೇ ಅಲ್ಲ, 1901ರಲ್ಲಿ ಬ್ಯಾಂಕ್ ಆಫ್ ಬರೋಡಾ ಸ್ಥಾಪನೆ.
ಮತ್ತೆ ಸುಮಾರು 700 ಮೈಲಿ ಉದ್ದದ ತಮ್ಮದೇ ರೈಲ್ವೆ ಲೈನ್.
ಹೌದು, ಇವೆಲ್ಲ ದೊಡ್ಡ ಸಾಧನೆಗಳೇ. ಖಂಡಿತವಾಗಿಯೂ. ಆಡಳಿತ, ಸಮಾಜ ಸುಧಾರಣೆ ಎರಡರಲ್ಲೂ ಅದು ಮುಂದಿತ್ತು. ಇದಕ್ಕೆ ಮುಖ್ಯ ಕಾರಣ ಮಹಾರಾಜ ಸರ್ ಸಯಾಜಿರಾವ್ ಗಾಯಕ್ವಾಡ್ ಅವರ ದೂರದೃಷ್ಟಿ. ಶಿಕ್ಷಣವಾಯಿತು, ಆಮೇಲೆ ಹಣಕಾಸು ವ್ಯವಸ್ಥೆ. ಈಗ 1882ರಲ್ಲಿ ಸಾರಿಗೆ ಸುಂಕ ತೆಗೆದಾಕಿದ್ರು, 1909ರಲ್ಲಿ ಹೆಚ್ಚಿನ ಕಸ್ಟಮ್ ಸುಂಕ ರದ್ದು ಮಾಡಿದ್ರು. ಹಳೆಯ ಬಾಬಾಶಾಹಿ ನಾಣ್ಯಗಳ ಬದಲು ಬ್ರಿಟಿಷ್ ಇಂಡಿಯನ್ ನಾಣ್ಯಗಳನ್ನ ಜಾರಿಗೆ ತಂದ್ರು.
ವಾಣಿಜ್ಯೋದ್ಯಮಕ್ಕೂ ಪ್ರೋತ್ಸಾಹ ಇತ್ತು ಅಲ್ವಾ?
ಖಂಡಿತ. ಬ್ಯಾಂಕ್ ಆಫ್ ಬರೋಡಾ ಅದರದ್ದೇ ಉದಾಹರಣೆ. ಜೊತೆಗೆ ಕೃಷಿಯಲ್ಲಿ ಹೊಸ ಪ್ರಯೋಗಗಳು, ಸಹಕಾರಿ ಚಳುವಳಿ, ಹೀಗೆ ಹಲವು ಕ್ಷೇತ್ರಗಳಲ್ಲಿ ಅವರು ಕೆಲಸ ಮಾಡಿದ್ರು. ರಾಜ್ಯದ ವಿಸ್ತೀರ್ಣ ಸುಮಾರು 8,236 ಚದರ ಮೈಲಿ, ಜನಸಂಖ್ಯೆ 30 ಲಕ್ಷ, ವಾರ್ಷಿಕ ಆದಾಯ ಸುಮಾರು 7 ಕೋಟಿ. ಆದರೆ ಅದು ಸಣ್ಣ ರಾಜ್ಯವೇನೂ ಆಗಿರಲಿಲ್ಲ.
ಹೌದು, ಸಾಕಷ್ಟು ದೊಡ್ಡದೇ. ಆದ್ರೆ ಇಷ್ಟೆಲ್ಲ ಪ್ರಗತಿ ಇದ್ರೂ ಒಂದು ದೊಡ್ಡ ಸಮಸ್ಯೆ ಇತ್ತಲ್ಲ, ಅದರ ಭೂಪಟ. ರಾಜ್ಯ ಒಂದೇ ಸಮನಾಗಿರ್ಲಿಲ್ಲ.
ಅದೇ ಬರೋಡಾದ ದೊಡ್ಡ ವಿಚಿತ್ರ ಮತ್ತು ಸವಾಲ್ ಕೂಡ. ಅದರ ಬೇರೆ ಬೇರೆ ಭಾಗಗಳು ಬಾಂಬೆ ಪ್ರಾಂತ್ಯ, ಬೇರೆ ಗುಜರಾತಿ ಸಂಸ್ಥಾನಗಳು, ಕಥಿಯಾವಾರ್, ಹೀಗೆ ಎಲ್ಲೆಲ್ಲೋ ಹಂಚೋಗಿದ್ವು. ಆಡಳಿತದಲ್ಲಿ ಒಳ್ಳೆ ಸಂಪ್ರದಾಯ ಇದ್ರೂ ಈ ತರಹ ಚೆದುರಿ ಹೋಗಿರೋದು ಆಡಳಿತ ನಡೆಸೋಕೆ ತುಂಬಾ ಕಷ್ಟ ಆಗ್ತಿತ್ತು.
ಇದು ಆಡಳಿತಾತ್ಮಕವಾಗಿ ದೊಡ್ಡ ತಲೆನೋವಾಗಿರ್ಬೇಕು.
ಖಂಡಿತ. ಇದೇ ಭೌಗೋಳಿಕ ಅಂಶ ಮುಂದೆ ವಿಲೀನದ ಮಾತುಕತೆಗಳಲ್ಲಿ ಬಹಳ ಮುಖ್ಯ ಪಾತ್ರ ವಹಿಸಿತು.
ಹಾಗಾದ್ರೆ ಸ್ವಾತಂತ್ರ್ಯ ಬಂದ್ಮೇಲೇನಾಯ್ತು? ಬ್ರಿಟಿಷರ್ ಹೋದ್ಮೇಲೆ ಸಂಸ್ಥಾನಗಳ ಮೇಲಿನ ಅವರ ಪರಮಾಧಿಕಾರ, ಅಂದ್ರೆ ಆ ಅಂತಿಮ ಅಧಿಕಾರ ಹೋಯ್ತಲ್ಲ?
ಹೌದು, ಪ್ಯಾರಮೌನ್ಸಿ ಲ್ಯಾಪ್ಸ್ ಆಯಿತು. ಆಗ ಸಂಸ್ಥಾನಗಳು ಭಾರತದ ಜೊತೆ ಹೊಸ ಸಂಬಂಧಗಳನ್ನ, ವ್ಯವಸ್ಥೆಗಳನ್ನ ಮಾಡ್ಕೊಳ್ಬೇಕಾದ ಪರಿಸ್ಥಿತಿ ಬಂತು.
ಆ ಸಮಯದಲ್ಲಿ ಬರೋಡಾದ ನಿಲುವು ಹೇಗಿತ್ತು?
ಆಕ್ಚುಲಿ ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ 1938ರಿಂದಲೇ ಸಂಸ್ಥಾನಗಳನ್ನ ಭಾರತ ಒಕ್ಕೂಟದ ಜೊತೆ ಸೇರಿಸಬೇಕು ಅಂತ ಹೇಳ್ತಾ ಇತ್ತು. ಬರೋಡಾ ಈ ವಿಷಯದಲ್ಲಿ ಪಾಸಿಟಿವ್ ಆಗೇ ಇತ್ತು.
ಓ, ಹಾಗಾ?
ಹೌದು. 1947ರಲ್ಲಿ ಭಾರತದ ಸಂವಿಧಾನ ರಚನಾ ಸಭೆಗೆ ತಮ್ಮ ಪ್ರತಿನಿಧಿಗಳನ್ನ ಕಳಿಸಿದ ಮೊದಲ ರಾಜ್ಯಗಳಲ್ಲಿ ಬರೋಡಾ ಕೂಡ ಒಂದು.
ಅಂದ್ರೆ ಸಹಕಾರ ಇತ್ತು.
ಜೊತೆಗೆ ವಿಲೀನ ಪತ್ರಕ್ಕೆ ಸಹಿ ಹಾಕೋಕೆ ಒಪ್ಕೊಂಡಿತ್ತು. ಅಂದ್ರೆ ರಕ್ಷಣೆ, ವಿದೇಶಾಂಗ ವ್ಯವಹಾರಗಳು, ಸಂವಹನ ಈ ಮೂರು ವಿಷಯಗಳನ್ನ ಭಾರತಕ್ಕೆ ಬಿಟ್ಕೊಡೋಕೆ ಒಪ್ಪಿತ್ತು.
ಇದನ್ನ ಅಧಿಕಾರ ಹಸ್ತಾಂತರ ಆಗೋಕ್ಕೂ ಮುಂಚೆನೇ ಮಾಡಿತ್ತು.
ಅಲ್ಲಿವರೆಗೂ ಎಲ್ಲ ಸರಿ ಇದ್ದ ಹಾಗೆ ಕಾಣುತ್ತೆ. ಆಮೇಲೇನಾಯ್ತು? ಅಂದಿನ ಮಹಾರಾಜ ಪ್ರತಾಪ್ ಸಿಂಗ್ ಗಾಯಕ್ವಾಡ್ ಅವರು ಪಾತ್ರ ಇಲ್ಲಿ ಮುಖ್ಯ ಅನ್ಸುತ್ತೆ.
ಹೌದು, ಖಂಡಿತ. ಶುರುನಲ್ಲಿ ಸಹಕಾರ ನೀಡಿದ್ರೂ ಆಮೇಲೆ ಮಹಾರಾಜ ಪ್ರತಾಪ್ ಸಿಂಗ್ ಅವರ 1950ರ ಫೋಟೋ ಇದೆ. ತಮ್ಮ ಸ್ಥಾನಮಾನ, ಅಧಿಕಾರಕ್ಕಾಗಿ ಸ್ವಲ್ಪ ಚೌಕಾಸಿ ಮಾಡೋಕೆ ಶುರು ಮಾಡಿದ್ರು. ಇಲ್ಲಿಂದ ಸ್ವಲ್ಪ ಕಥೆ ಬದಲಾಗುತ್ತೆ.
ಅದ್ಹೇಗೆ? ಏನಾಯ್ತು?
ಸೆಪ್ಟೆಂಬರ್ 1947ರಲ್ಲಿ ಜುನಾಗಢ್ ಸಂಸ್ಥಾನದಲ್ಲಿ ಸಮಸ್ಯೆ ಶುರುವಾಯ್ತಲ್ಲ, ಆಗ ಪ್ರತಾಪ್ ಸಿಂಗ್ ಒಂದು ವಿಚಿತ್ರವಾದ ಪ್ರಸ್ತಾಪ ಇಟ್ರು.
ಪಶ್ಚಿಮ ಭಾರತದ ರಾಜ್ಯಗಳಲ್ಲಿ ಶಾಂತಿ ಕಾಪಾಡೋಕೆ ನಾನ್ ಸಹಾಯ ಮಾಡ್ತೀನಿ, ಅದಕ್ಕೆ ಬದಲಾಗಿ ಎಲ್ಲಾ ಗುಜರಾತ್ ರಾಜ್ಯಗಳ ಜವಾಬ್ದಾರಿಯನ್ನ ನನಗೇ ಕೊಡಿ ಅಂತ ಕೇಳಿದ್ರು.
ಏನು, ಎಲ್ಲ ಗುಜರಾತ್ ರಾಜ್ಯಗಳ ಜವಾಬ್ದಾರಿನಾ?
ಹೌದು. ಅಷ್ಟೇ ಅಲ್ಲ, ತಮ್ಗೆ ಗುಜರಾತ್ನ ರಾಜ ಅಂತ ಪಟ್ಟಾಭಿಷೇಕ ಮಾಡ್ಬೇಕು ಅನ್ನೋ ದೊಡ್ಡ ಆಸೆಯೂ ಇತ್ತು ಅವರಿಗೆ. ಓ ಮೈ ಗಾಡ್, ಇದು ನಿಜಕ್ಕೂ ದೊಡ್ಡ ಬೇಡಿಕೆ. ಇದಕ್ಕೆ ಸರ್ದಾರ್ ಪಟೇಲ್, ವಿಪಿ ಮೆನನ್ ಅವರು ಏನಂದ್ರು?
ಪಟೇಲ್ ಅವರು ಇದನ್ನು ಕೇಳಿ ಕೆಂಡಾಮಂಡಲ ಆದ್ರು. ತಕ್ಷಣ ತಿರಸ್ಕರಿಸಿದ್ರು. ಪ್ರತಾಪ್ ಸಿಂಗ್ ಅವರು ಹೈದರಾಬಾದ್ ನಿಜಾಮಂತರ ದೊಡ್ಡ ಸ್ಥಾನಮಾನದ ಕನಸು ಕಾಣ್ತಾ ಇದ್ದಾರೆ ಅಂತ ಅವ್ರಿಗೆ ಅನಿಸ್ತು. ಪ್ರತಾಪ್ ಸಿಂಗ್ ಅವರು ಮೆನನ್ ಮತ್ತು ಪಟೇಲ್ ಅವರಿಗೆ ನಾನು ಭಾರತಕ್ಕೆ ನಿಷ್ಠನಾಗಿದ್ದೇನೆ ಅಂತ ಹೇಳಿದ್ರು. ಆದರೆ ಅವರ ಈ ನಡೆಗಳಿಂದ ಭಾರತ ಸರ್ಕಾರಕ್ಕೆ ಅನುಮಾನ ಬಂದಿತ್ತು.
ಪರಿಸ್ಥಿತಿ ಬಿಗಡಾಯಿಸ್ತಾ ಇತ್ತು ಒಂದ್ಹಾಗೆ.
ಹೌದು. ಆಮೇಲೆ ಮಹಾರಾಜರು ತಮ್ಮ ದಿವಾನರಾಗಿದ್ದ BL Mittal ಅವರ ಮೇಲೆ ಇದನ್ನೆಲ್ಲ ಹೊರ್ಸಕ್ ನೋಡಿದ್ರು. ಆದ್ರೆ ಮಿತ್ತಲ್ ಅವರು ಅದನ್ನು ಒಪ್ಪಲಿಲ್ಲ.
ಅಬ್ಬಾ, ಒಂದು ಕಡೆ ಮಹಾರಾಜರ ಆಸೆಗಳು, ಇನ್ನೊಂದು ಕಡೆ ಭಾರತ ಸರ್ಕಾರನ ಗಟ್ಟಿ ನಿಲುವು. ಇದರ ಮಧ್ಯೆ ಬರೋಡಾದ ಒಳಗಿನ ಪರಿಸ್ಥಿತಿ ಹೇಗಿತ್ತು? ಜನಸಾಮಾನ್ಯರ ಅಭಿಪ್ರಾಯ ಏನಿತ್ತು?
ಅದೇ ಸಮಯದಲ್ಲಿ ಬರೋಡಾ ರಾಜ್ಯದ ಒಳಗೆ ಜವಾಬ್ದಾರಿಯುತ ಸರ್ಕಾರ ಬೇಕು ಅನ್ನೋ ಕೂಗು ಜೋರಾಗ್ತಾ ಇತ್ತು. ಅಂದ್ರೆ ಜನರಿಂದ ಆಯ್ಕೆಯಾದ ಸರ್ಕಾರ ಬೇಕು ಅಂತ.
ಪ್ರಜಾಪ್ರಭುತ್ವದ ಕಡೆಗೆ ಒಲವು.
ಹೌದು. ಜನವರಿ 1948ರ ಹೊತ್ತಿಗೆ ಈ ಚಳುವಳಿ ಸಾಕಷ್ಟು ಬಲವಾಗಿತ್ತು. ಇದಕ್ಕೆ ಪಕ್ಕದ ಕಥಿಯಾವಾರ್ ರಾಜ್ಯಗಳು ಸೇರಿ ಸೌರಾಷ್ಟ್ರ ಒಕ್ಕೂಟ ಅಂತ ರಚನೆಯಾಗಿದ್ದು ಒಂದು ಕಾರಣವಾಗಿತ್ತು.
ಅಂದ್ರೆ ಆಂತರಿಕ ಒತ್ತಡನೂ ಇತ್ತು.
ಖಂಡಿತ. ಈ ಆಂತರಿಕ ಒತ್ತಡ ಮಹಾರಾಜರ ಮೇಲೆ ಪ್ರಭಾವ ಬೀರಿತು ಮತ್ತು ವಿಲೀನದ ಮಾತುಕತೆಗಳ ಮೇಲೆ ಪರಿಣಾಮ ಬೀರ್ತು.
ಹಾಗಾದ್ರೆ ಮಹಾರಾಜರು ಮತ್ತು ಅವರದ್ದೇ ರಾಜ್ಯದಲ್ಲಿ ಬಂದಿದ್ದ ಹೊಸದಾಗಿ ಬಂದಿದ್ದ ಸಚಿವಾಲಯದ ನಡುವೆ ಸಂಬಂಧ ಸರಿ ಇರ್ಲಿಲ್ವಾ?
ಇಲ್ಲ, ಅಷ್ಟೇನು ಚೆನ್ನಾಗಿರ್ಲಿಲ್ಲ. ಹೊಸ ಮಂತ್ರಿಮಂಡಲ ಆಡಳಿತದ ವಿಷಯಗಳಲ್ಲಿ ತಮ್ಮನ್ನ ಕನ್ಸಲ್ಟ್ ಮಾಡ್ತಾ ಇಲ್ಲ ಅಂತ ಮಹಾರಾಜರು ದೂರುತ್ತಿದ್ರು.
ಈ ಸಮಯದಲ್ಲಿ ವಿಪಿ ಮೆನನ್ ಅವರ ಪ್ರವೇಶ ಆಗುತ್ತೆ ಅಲ್ವಾ?
ಹೌದು. ಇಲ್ಲಿ ವಿಪಿ ಮೆನನ್ ಅವರ ಪಾತ್ರ ಬಹಳ ಮುಖ್ಯ. ಅವರು ಆಗ ರಾಜ್ಯಗಳ ಸಚಿವಾಲಯದ ಕಾರ್ಯದರ್ಶಿಯಾಗಿದ್ರು. ಅವರು ನೇರವಾಗಿ ಮಹಾರಾಜರನ್ನ ಭೇಟಿ ಮಾಡಿದ್ರು.
ಮೆನನ್ ಅವರು ಏನ್ ವಾದ ಮುಂದಿಟ್ರು?
ಮೆನನ್ ಅವರ ವಾದ ತುಂಬಾ ಸ್ಪಷ್ಟ ಮತ್ತು ನೇರವಾಗಿತ್ತು. ಮೊದಲು ನೀವೇ ಜವಾಬ್ದಾರಿಯುತ ಸರ್ಕಾರಕ್ಕೆ ಒಪ್ಪಿದ್ದೀರಿ, ಹಾಗಾಗಿ ನೀವೀಗ ಕೇವಲ ಸಾಂವಿಧಾನಿಕ ಮುಖ್ಯಸ್ಥರು ಅಷ್ಟೇ ಅಂತ ನೆನ್ಪಿಸಿದ್ರು. ಆಮೇಲೆ ಬರೋಡಾದ ವಾಸ್ತವ ಪರಿಸ್ಥಿತಿಯನ್ನ ಮುಂದಿಟ್ರು. ನಿಮ್ಮ ರಾಜ್ಯದ ಭೂಭಾಗಗಳು ಚದರಿ ಹೋಗಿವೆ, ಗುಜರಾತ್ ಕಥಿಯಾವಾರ್ ಜೊತೆ ಬೆರೆತಿವೆ. ನೀವೊಬ್ಬ ಮರಾಠ ರಾಜ, ನಿಮ್ಮ ಬಹುತೇಕ ಪ್ರಜೆಗಳು ಗುಜರಾತಿಗಳು. ಇದರಿಂದ ಭಾಷಾ ವೈಷಮ್ಯ ಬರಬಹುದು, ನಿಮ್ಮ ಸ್ಥಾನಕ್ಕೆ ಕಷ್ಟ ಆಗಬಹುದು ಅಂತ ಎಚ್ಚರಿಸಿದರು.
ಅಂದ್ರೆ ಭೌಗೋಳಿಕ, ರಾಜಕೀಯ, ಭಾಷಾವಾರು ಈ ಎಲ್ಲ ವಾಸ್ತವಗಳನ್ನ ಮುಂದಿಟ್ಟು ವಾದಿಸಿದ್ರು.
ಹೌದು. ಕೇವಲ ಸಮಸ್ಯೆ ಹೇಳಿ ಬಿಡಲಿಲ್ಲ, ಪರಿಹಾರವನ್ನು ಸೂಚಿಸಿದ್ರು. ಬಾಂಬೆ ಪ್ರಾಂತ್ಯದ ಜೊತೆ ವಿಲೀನ ಆಗುವುದೇ ನಿಮ್ಗೂ ನಿಮ್ಮ ರಾಜ್ಯಕ್ಕೂ ಒಳ್ಳೇದು ಅಂದ್ರು.
ಜೊತೆಗೆ ಏನಾದ್ರೂ ಭರವಸೆ ಕೊಟ್ರಾ?
ಖಂಡಿತ.
ಹಾಗೆ ವಿಲೀನ ಆದ್ರೆ ಭಾರತ ಸರ್ಕಾರ ನಿಮ್ಮ ವೈಯಕ್ತಿಕ ಹಿತಾಸಕ್ತಿಗಳನ್ನ, ಅಂದ್ರೆ ನಿಮ್ಮ ಪ್ರೈವಿ ಪರ್ಸ್, ಸವಲತ್ತುಗಳು, ನಿಮ್ಮ ಗೌರವ ಎಲ್ಲವನ್ನೂ ಕಾಪಾಡತ್ತೆ ಅಂತ ಸ್ಪಷ್ಟವಾಗಿ ಭರವಸೆ ನೀಡಿದ್ರು.
ಇದು ಮೆನನ್ ಅವರ ಒಂದು ರೀತಿ ಸ್ಟ್ರಾಟಜಿಕ್ ನಡೆ ಅಲ್ವಾ? ವಾಸ್ತವ ಹೇಳಿ, ಸ್ವಲ್ಪ ಭಯ ಹುಟ್ಟಿಸಿ, ಆಮೇಲೆ ಭರವಸೆ ಕೊಡುವುದು.
ಹೌದು, ಇದು ಅವರ ಮನವೊಲಿಸುವ ಕಲೆ.
ಇದಕ್ಕೆ ಮಹಾರಾಜರ ತಕ್ಷಣದ ರಿಯಾಕ್ಷನ್ ಹೇಗಿತ್ತು? ಸುಲಭವಾಗಿ ಒಪ್ಪಿಕೊಂಡ್ರಾ?
ಇಲ್ಲ, ತಕ್ಷಣ ಒಪ್ಲಿಲ್ಲ. ಸ್ವಲ್ಪ ಹಿಂಜರ್ದ್ರು. ತಮ್ಮ ಪತ್ನಿ ಮಹಾರಾಣಿ ಶಾಂತಾದೇವಿಯವರ ಜೊತೆ ಮಾತಾಡಿದ್ರು. ಅವರು ವಿಲೀನ ಬೇಡ ಅಂದ್ರು. ಆದ್ರೆ ಕೊನೆ ನಿರ್ಧಾರ ಮಹಾರಾಜರಿಗೆ ಬಿಟ್ರು. ಕೊನೆಗೆ ಪ್ರತಾಪ್ ಸಿಂಗ್ ಅವರಿಗೆ ಒಂದು ವಿಷಯ ಸ್ಪಷ್ಟ ಆಯಿತು. ತಮ್ಮದೇ ಮಂತ್ರಿಮಂಡಲದಿಂದ ತಮಗೆ ನ್ಯಾಯ ಸಿಗಲ್ಲ, ತಮ್ಮ ಭವಿಷ್ಯ ಇರೋದು ಭಾರತ ಸರ್ಕಾರದ ಜೊತೆಗೇ ಅಂತ ಅವ್ರಿಗೆ ಅನಿಸ್ತು.
ಹಾಗಾಗಿ ಅನಿವಾರ್ಯವಾಗಿ ಒಪ್ಪಿಕೊಂಡ್ರು.
ಹೌದು. ಜನವರಿ 28, 1949ರಂದು ಅವರ ಕಾರ್ಯಕಾರಿ ಮಂಡಳಿ ವಿಲೀನಕ್ಕೆ ಒಪ್ಪಿಗೆ ಸೂಚಿಸಿತು. ಜನವರಿ 31ರಂದು ಪತ್ರಿಕೆಗಳಲ್ಲೂ ಪ್ರಕಟಣೆ ಬಂತು.
ಇದೊಂದು ದೊಡ್ಡ ನಿರ್ಧಾರವೇ ಸರಿ.
ಹೌದು. ವಿಪಿ ಮೆನನ್ ಅವರ ಬರವಣಿಗೆಯಲ್ಲಿ ಒಂದು ಉಲ್ಲೇಖ ಇದೆ. ಒಪ್ಪಂದಕ್ಕೆ ಸಹಿ ಹಾಕಿದ ಮೇಲೆ ಪ್ರತಾಪ್ ಸಿಂಗ್ ಅವರು ಮೆನನ್ ಮುಂದೆ ಭಾವುಕರಾಗಿ ಕಣ್ಣೀರಾಕಿದ್ರಂತೆ. ಆಗ ಮೆನನ್ ಅವರಿಗೆ ಸಾಧ್ಯವಾದಷ್ಟು ಒಳ್ಳೆ ಪ್ರೈವಿ ಪರ್ಸ್, ಸವಲತ್ತುಗಳನ್ನು ಖಚಿತಪಡಿಸ್ತೀನಿ ಅಂತ ಮತ್ತೆ ಭರವಸೆ ಕೊಟ್ರಂತೆ.
ಸರಿ, ಆ ವಿಲೀನ ಒಪ್ಪಂದ ಅಂದ್ರೆ ಮಾರ್ಚ್ 21, 1949ರ ಒಪ್ಪಂದದಲ್ಲಿ ಮುಖ್ಯ ಅಂಶಗಳು ಏನೇನಿದ್ವು? ಪ್ರೈವಿ ಪರ್ಸ್ ಬಗ್ಗೆ ಹೇಳಿದ್ರಿ, ಅದು ಎಷ್ಟಿತ್ತು?
ಪ್ರೈವಿ ಪರ್ಸ್ ದೊಡ್ಡ ಮೊತ್ತವೇ ಇತ್ತು. ವಾರ್ಷಿಕ 26.5 ಲಕ್ಷ ರೂಪಾಯಿ. ಸಾಮಾನ್ಯವಾಗಿ ಪೂರ್ವದ ಚಿಕ್ಕ ರಾಜ್ಯಗಳಿಗೆ 10 ಲಕ್ಷದ ಮಿತಿ ಇತ್ತು. ಆದರೆ ಬರೋಡಾದ ಪ್ರಾಮುಖ್ಯತೆ ನೋಡಿ ಇದನ್ನ ನಿಗದಿ ಮಾಡಿದ್ರು.
26.5 ಲಕ್ಷ. ಅದು ಆಗಿನ ಕಾಲಕ್ಕೆ.
ಹೌದು, ಹೈದರಾಬಾದ್ ನಿಜಾಮ ನಂತರ ಇದು ಎರಡನೇ ಅತಿದೊಡ್ಡ ಮೊತ್ತವಾಗಿತ್ತು. ಇದು ಕೇಂದ್ರ ಸರ್ಕಾರದ ಗ್ಯಾರಂಟಿ ಸಹ ಇತ್ತು.
ಇನ್ನು ಅವರ ಖಾಸಗಿ ಆಸ್ತಿಗಳ ವಿಷಯದಲ್ಲಿ ಏನು ತೀರ್ಮಾನ ಆಯಿತು?
ಅದಕ್ಕೊಂದು ಸ್ಪಷ್ಟ ವ್ಯವಸ್ಥೆ ಮಾಡಿದ್ರು. ಮಹಾರಾಜರ ಖಾಸಗಿ ಆಸ್ತಿ ಯಾವುದು, ರಾಜ್ಯದ ಆಸ್ತಿ ಯಾವುದು ಅಂತ ಬೇರ್ಪಡಿಸೋಕು ಒಪ್ಪಿದ್ರು. ಸಾರ್ವಜನಿಕ ಉಪಯೋಗಕ್ಕೆ ಮತ್ತೆ ಶಿಕ್ಷಣಕ್ಕೆ ಅಂತ ತಲಾ 1 ಕೋಟಿ ರೂಪಾಯಿ ಮೌಲ್ಯದ ಎರಡು ಟ್ರಸ್ಟ್ಗಳನ್ನು ಸ್ಥಾಪಿಸಲು ಒಪ್ಪಿದ್ರು. ತಾವು ರಾಜ್ಯದ ಖಜಾನೆಯಿಂದ ಜವಾರ್ಖಾನ ಹಿಂದೆ ತಗೊಂಡಿದ್ದ ಹಣವನ್ನ ವಾಪಸ್ ಕೊಡೋಕೆ, ಖಜಾನೆ ದಾಖಲೆಗಳನ್ನ ಸರಿಪಡಿಸೋಕೆ, ಖಾಸಗಿ ಮತ್ತು ರಾಜ್ಯದ ಒಡವೆಗಳ ಪಟ್ಟಿ ಮಾಡೋಕೆ ಎಲ್ಲ ಒಪ್ಕೊಂಡ್ರು.
ಅವರು ಇಂಗ್ಲೆಂಡ್ಗೆ ಕೆಲವು ಒಡವೆಗಳನ್ನ ತೆಕ್ಕೊಂಡು ಹೋಗಿದ್ರಲ್ಲ?
ಹೌದು, ಅಮೂಲ್ಯವಾದ ಮುತ್ತಿನ ಹಾರ, ವಜ್ರದ ಹಾರಗಳು ಅವೆಲ್ಲ ವಾಪಸ್ ತರೋದಾಗಿಯೂ ಮಾತುಕೊಟ್ರು. ಅಷ್ಟೇ ಅಲ್ಲ, ಮಹಾರಾಣಿ ಮತ್ತು ಮಕ್ಕಳ ಅನುಕೂಲಕ್ಕಾಗಿ ತಮ್ಮೆಲ್ಲ ವೈಯಕ್ತಿಕ ಆಸ್ತಿಯನ್ನ ಒಂದು ಟ್ರಸ್ಟ್ಗೆ ಹಾಕೋಕೂ ಒಪ್ಪಿದ್ರು. ಈ ವಿಷಯಗಳೆಲ್ಲ ಸೌಹಾರ್ದಯುತವಾಗಿಯೇ ಬಗೆಹರಿದವು.
ಸರಿ, ಇನ್ನು ಆಡಳಿತ ಮತ್ತು ಕಾನೂನಿನ ವಿಷಯದಲ್ಲಿ ಒಪ್ಪಂದ ಏನ್ ಹೇಳಿತು?
ಇದು ಬಹಳ ಮುಖ್ಯವಾದ ಭಾಗ. ಈ ಹೊಸ ವಿಲೀನ ಒಪ್ಪಂದ ಹಿಂದೆ ಮಾಡಿಕೊಂಡಿದ್ದ ಸೀಮಿತ ಅಧಿಕಾರಗಳ ಸೇರ್ಪಡೆ ಪತ್ರ, ಇನ್ಸ್ಟ್ರುಮೆಂಟ್ ಆಫ್ ಅಕ್ಸೆಷನ್ ಮತ್ತು ಯಥಾಸ್ಥಿತಿ ಒಪ್ಪಂದಗಳನ್ನು, ಸ್ಟ್ಯಾಂಡ್ ಸ್ಟಿಲ್ ಅಗ್ರಿಮೆಂಟ್, ರದ್ದು ಮಾಡಿತು.
ಅಂದ್ರೆ ಹಳೆಯ ವ್ಯವಸ್ಥೆಗಳು ಮುಗಿದವು.
ಹೌದು. ಅದರ ಬದಲು ಬರೋಡಾ ರಾಜ್ಯದ ಮೇಲೆ ಪೂರ್ಣ ಮತ್ತು ವಿಶೇಷ ಅಧಿಕಾರ, ನ್ಯಾಯವ್ಯಾಪ್ತಿ ಮತ್ತು ಶಕ್ತಿ ಭಾರತ ಸರ್ಕಾರಕ್ಕೆ ಬಂತು. ಇದು ಬರೀ ಮೂರು ವಿಷಯಗಳಲ್ಲ, ಸಂಪೂರ್ಣ ಅಧಿಕಾರ. ಇದು ಸೀಮಿತ ಸೇರ್ಪಡೆಯಿಂದ ಪೂರ್ಣ ಏಕೀಕರಣಕ್ಕೆ ಒಂದು ದೊಡ್ಡ ಹೆಜ್ಜೆ.
ರಾಜ್ಯದ ನೌಕರರ ಬಗ್ಗೆ ಏನಾದರೂ ರಕ್ಷಣೆ ಇತ್ತಾ?
ಇತ್ತು. ಆಡಳಿತ ವರ್ಗಾವಣೆ ಆಗೋ ಮುಂಚೆ ರಾಜ್ಯದ ನೌಕರರು ತಮ್ಮ ಡ್ಯೂಟಿ ಮಾಡುವಾಗ ಏನಾದರೂ ಮಾಡಿದ್ರೆ ಅದಕ್ಕಾಗಿ ಭಾರತ ಸರ್ಕಾರದ ಅನುಮತಿ ಇಲ್ಲದೆ ಅವರ ಮೇಲೆ ಸಿವಿಲ್ ಅಥವಾ ಕ್ರಿಮಿನಲ್ ಕೇಸ್ ಹಾಕುವ ಹಾಗಿಲ್ಲ ಅಂತ ಒಂದು ಕ್ಲಾಸ್ ಇತ್ತು.
ಓಕೆ, ಅದು ಅವರಿಗೆ ಒಂದ ರೀತಿ ರಕ್ಷಣೆ.
ಹೌದು, ಆಡಳಿತ ಸರಾಗವಾಗಿ ನಡೆಯಲು, ನೌಕರರ ವಿಶ್ವಾಸ ಗಳಿಸಲು ಇದು ಅಗತ್ಯ ಇತ್ತು.
ಒಟ್ಟಿನಲ್ಲಿ ಹೇಳೋದಾದ್ರೆ ಇದು ಬರೋಡಾವನ್ನ ಸಂಪೂರ್ಣವಾಗಿ ಬಾಂಬೆ ಪ್ರಾಂತ್ಯದ ಜೊತೆ ಮತ್ತು ಭಾರತ ಸರ್ಕಾರದ ಜೊತೆ ಸೇರಿಸುವ ಒಂದು ಸಮಗ್ರ ಒಪ್ಪಂದವಾಗಿತ್ತು.
ನಿಖರವಾಗಿ. ಒಂದೆಡೆ ಮಹಾರಾಜರ ವೈಯಕ್ತಿಕ ಹಕ್ಕುಗಳು, ಗೌರವಗಳಿಗೆ ಗ್ಯಾರಂಟಿ, ಇನ್ನೊಂದೆಡೆ ರಾಜ್ಯದ ಸಂಪೂರ್ಣ ಅಧಿಕಾರ ಕೇಂದ್ರ ಸರ್ಕಾರಕ್ಕೆ ಹಸ್ತಾಂತರ. ಹಣಕಾಸಿನ ವಿಷಯಗಳು ಅಷ್ಟೇ, ಕೇಂದ್ರಕ್ಕೆ ಸಂಬಂಧಿಸಿದ್ದು ಕೇಂದ್ರಕ್ಕೆ, ಪ್ರಾಂತ್ಯಕ್ಕೆ ಸಂಬಂಧಿಸಿದ್ದು ಪ್ರಾಂತೀಯ ಸರ್ಕಾರಕ್ಕೆ. ಪ್ರೈವಿ ಪರ್ಸ್ನ ಹೊಣೆ ಕೊನೆಗೆ ಕೇಂದ್ರ ಬಜೆಟ್ಗೆ ಬಂತು.
ಆದ್ರೆ ಕಥೆ ಇಲ್ಲಿಗೆ ಮುಗಿಲಿಲ್ಲ ಅಂತ ಕಾಣುತ್ತೆ. ವಿಲೀನ ಆದ್ಮೇಲೂ ಪ್ರತಾಪ್ ಸಿಂಗ್ ಅವರಿಂದ ಸ್ವಲ್ಪ ಸಮಸ್ಯೆಗಳು ಬಂದವು ಅಂತ ಕೇಳಿದಿನಿ.
ಹೌದು, ಅದು ನಿಜ. ವಿಲೀನ ಆಗಿ ಸ್ವಲ್ಪ ದಿನಗಳಾದ ಮೇಲೆ ಪ್ರತಾಪ್ ಸಿಂಗ್ ಅವರು ಈ ಇಡೀ ಪ್ರಕ್ರಿಯೆನೇ ಸರಿಯಿಲ್ಲ ಅಂತ ವಾದ ಶುರು ಮಾಡಿದ್ರು.
ಏನು? ಹೇಗೆ?
ಇದು ನನ್ನ ಪೂರ್ಣ ಒಪ್ಪಿಗೆಯಿಂದ ಆಗಿಲ್ಲ ಅಂತ ಹೇಳೋಕ್ ಶುರು ಮಾಡಿದ್ರು.
ಅದಕ್ಕೆ VP Menon ಅವರು ಸುಮ್ನಿದ್ರಾ?
ಖಂಡಿತ ಇಲ್ಲ. ಮೆನನ್ ಅವರು ಈ ವಾದಗಳನ್ನ ಬಲವಾಗಿ ಖಂಡಿಸಿದರು. ನೀವೇ ಸ್ವತಃ ಬರೆದು ಸಹಿ ಮಾಡಿದಿರಿ, ನಿಮ್ದೇ ಕಾರ್ಯಕಾರಿ ಮಂಡಳಿ ಒಪ್ಪಿದೆ, ನೀವೇ ಪತ್ರಿಕೆಯಲ್ಲಿ ಪ್ರಕಟಣೆ ಕೊಟ್ಟಿದ್ದೀರಿ, ಈಗ ಹೀಗೆ ಹೇಳಿದ್ರೆ ಹೇಗೆ ಅಂತ ನೇರವಾಗಿ ಕೇಳಿದ್ರು. ಮೆನನ್ ಅವರು ಇನ್ನೊಂದು ಮಾತು ಹೇಳಿದ್ರು. ಇಂತಹ ದೊಡ್ಡ ರಾಜಕೀಯ ಬದಲಾವಣೆಗಳು ಕಾಲದ ಒತ್ತಡಗಳಿಂದ, dynamic urges of the times, ಆಗ್ತವೆ. ಸ್ವತಂತ್ರ ಪ್ರಜಾಪ್ರಭುತ್ವ ಭಾರತದಲ್ಲಿ ಸಂಸ್ಥಾನಗಳು ಒಂದಾಗೋದು ಒಂದು ಐತಿಹಾಸಿಕ ಅನಿವಾರ್ಯತೆ ಅಂತ ಪ್ರತಿಪಾದಿಸಿದ್ರು.
ಆದರೂ ಪ್ರತಾಪ್ ಸಿಂಗ್ ಸುಮ್ನಾಗ್ಲಿಲ್ವಾ?
ಇಲ್ಲ, ಗ್ಯಾರಂಟಿಗಳೆಲ್ಲ ಇದ್ರೂ ಅವರು ವಿವಾದಗಳಿಂದ ದೂರ ಇರಲಿಲ್ಲ. 1950ರಲ್ಲಿ ಬೇರೆ ಕೆಲವು ರಾಜರ ಜೊತೆ ಸೇರಿ ತಮ್ಮ ಕುಂದುಕೊರತೆಗಳನ್ನ ಸರ್ಕಾರದ ಮುಂದಿಡೋಕೆ ಅಂತ ಒಂದು ಆಡಳಿತಗಾರರ ಸಂಘ, ಅಸೋಸಿಯೇಷನ್ ಆಫ್ ರೂಲರ್ಸ್ ಕಟ್ಟೋಕೆ ಮುಂದಾದ್ರು.
ಇದು ಕೇಂದ್ರ ಸರ್ಕಾರಕ್ಕೆ ಇಷ್ಟ ಆಗ್ಲಿಲ್ಲ ಅನ್ಸುತ್ತೆ.
ಖಂಡಿತ ಇಲ್ಲ. ಇದು ಒಂದು ರೀತಿ ಸರ್ಕಾರದ ವಿರುದ್ಧ ಹೋಗೋ ಪ್ರಯತ್ನ ಅಂತ ಅನ್ಸಿತ್ತು.
ಇದರ ಕೊನೆ ಏನಾಯ್ತು?
ಕೊನೆಗೆ ಏಪ್ರಿಲ್ 1951ರಲ್ಲಿ ಭಾರತ ಸರ್ಕಾರ ಒಂದು ದಿಟ್ಟ ಕಠಿಣ ನಿರ್ಧಾರ ತಗೊಳ್ತು.
ಏನದು?
ಪ್ರತಾಪ್ ಸಿಂಗ್ ಅವರ ಎಲ್ಲ ಬಿರುದುಗಳು, ಸವಲತ್ತುಗಳು, ಗೌರವಗಳನ್ನ ರದ್ದುಗೊಳಿಸಿತು. ಅವನ್ನು ಅವರ ಹಿರಿಯ ಮಗನಿಗೆ ವರ್ಗಾಯಿಸಲಾಯಿತು.
ಅಪ್ಪ, ಇದು ನಿಜಕ್ಕೂ ಒಂದು ದೊಡ್ಡ ನಾಟಕೀಯ ತಿರುವು.
ಹೌದು, ಇದು ಬಹಳ ಮುಖ್ಯವಾದ ಬೆಳವಣಿಗೆ. ಇದು ಒಂದು ವಿಷಯವನ್ನ ಸ್ಪಷ್ಟಪಡಿಸುತ್ತೆ. ದೇಶದ ಏಕೀಕರಣದ ವಿಷಯದಲ್ಲಿ ಕೇಂದ್ರ ಸರ್ಕಾರ ಎಷ್ಟು ದೃಢವಾಗಿತ್ತು ಅಂತ. ರಾಜಪ್ರಭುತ್ವದ ಅಧಿಕಾರವನ್ನ ಪೂರ್ತಿ ತೆಗೆದಾಕೋಕೆ ಅದು ಬದ್ಧವಾಗಿತ್ತು ಅಂತ.
ಅಂದ್ರೆ ಮೊದಲು ಕೊಟ್ಟ ಭರವಸೆಗಳನ್ನು ಮೀರಿ ಕ್ರಮ ತಗೊಳ್ಳೋಕೆ ರೆಡಿಯಿತ್ತು.
ಹೌದು, ರಾಷ್ಟ್ರೀಯ ಹಿತಾಸಕ್ತಿ ಮುಖ್ಯ ಅಂತ ಬಂದಾಗ ಹಿಂದೆ ನೀಡಿದ ಕೆಲವು ವೈಯಕ್ತಿಕ ಭರವಸೆಗಳನ್ನು ಬದಿಗಿಡಲು ಸರ್ಕಾರ ಸಿದ್ಧವಿತ್ತು ಅನ್ನೋದಕ್ಕೆ ಇದು ಒಂದು ಉದಾಹರಣೆ.
ಹಾಗಾದ್ರೆ ಇವತ್ತಿನ ಈ ಇಡೀ ಚರ್ಚೆಯಿಂದ ನಾವು ಏನ್ ತೀರ್ಮಾನಕ್ಕೆ ಬರ್ಬೋದು? ಬರೋಡಾದ ಕಥೆ ನಮ್ಗೆ ಏನ್ ಹೇಳುತ್ತೆ?
ನೋಡಿ, ಬರೋಡಾದ ವಿಲೀನ ಕೇವಲ ಒಂದೇ ರಾಜ್ಯದ ಕಥೆಯಲ್ಲ. ಇದು ಆ ಕಾಲದ ಸಂಸ್ಥಾನಗಳ ಏಕೀಕರಣ ಪ್ರಕ್ರಿಯೆಯಲ್ಲಿದ್ದ ಎಲ್ಲಾ ಜಟಿಲತೆಗಳನ್ನು ತೋರಿಸುತ್ತೆ. ರಾಜಕೀಯ ಒತ್ತಡಗಳು, ವೈಯಕ್ತಿಕ ಆಸೆ ಆಕಾಂಕ್ಷೆಗಳು, ಚಾಣಕ್ಷ ಮಾತುಕತೆಗಳು, ಭೌಗೋಳಿಕ ವಾಸ್ತವಗಳು, ಆಂತರಿಕ ಜನಮತ ಮತ್ತೆ ಕೊನೆಗೆ ರಾಷ್ಟ್ರೀಯ ಹಿತಾಸಕ್ತಿ, ಇವೆಲ್ಲ ಹೇಗೆ ಒಂದಕ್ಕೊಂದು ಸೇರಿ ಒಂದು ನಿರ್ಧಾರಕ್ಕೆ ಬರ್ತವೆ ಅನ್ನೋದಕ್ಕೆ ಇದೊಂದು ಒಳ್ಳೆ ಉದಾಹರಣೆ.
ಹೌದು, ಎಷ್ಟೇ ಪ್ರಗತಿಪರ ರಾಜ್ಯ ಆಗಿದ್ರೂ ಅದರ ಭೌಗೋಳಿಕ ಸಮಸ್ಯೆ, ಆ ಕಾಲದ ರಾಜಕೀಯ ಸ್ಥಿತಿ ಇವೆಲ್ಲ ವಿಲೀನವನ್ನ ಅನಿವಾರ್ಯ ಮಾಡಿದ್ವು.
ಖಂಡಿತ. VP Menon ಅವರ ಪಾತ್ರ, ಅವರ ಮಾತುಕತೆಯ ಚಾಕಚಕ್ಯತೆ ಮತ್ತೆ ಪಟೇಲ್ ಅವರ ನೇತೃತ್ವದ ಕೇಂದ್ರ ಸರ್ಕಾರದ ದೃಢ ನಿಲುವು ಇವು ನಿರ್ಣಾಯಕವಾಗಿದ್ವು. ಗುರಿ ಸಾಧಿಸಬೇಕಾದರೆ ಕೆಲವು ಸಲ ಕಠಿಣ ನಿರ್ಧಾರಗಳನ್ನ ತಗೋಬೇಕಾಗತ್ತೆ, ತಗೊಂಡ್ರು ಅನ್ನೋದನ್ನ ಇದು ತೋರಿಸುತ್ತೆ.
ನನಗೆ ಕೊನೆಯದಾಗಿ ಒಂದು ಪ್ರಶ್ನೆ ಕಾಡ್ತಾ ಇದೆ. ವಿಲೀನ ಒಪ್ಪಂದದಲ್ಲಿ ಅಷ್ಟೆಲ್ಲಾ ಗ್ಯಾರಂಟಿಗಳನ್ನ ಕೊಟ್ಟಿದ್ರು, ಆದ್ರೂ ಕೊನೆಗೆ ಮಹಾರಾಜ ಪ್ರತಾಪ್ ಸಿಂಗ್ ಅವರ ಬಿರುದುಗಳನ್ನೇ ಕಿತ್ತುಕೊಳ್ಳಲಾಯಿತು. ಹಾಗಾದ್ರೆ ಆ ಸಮಯದಲ್ಲಿ ಅಧಿಕಾರದ ನಿಜವಾದ ಬ್ಯಾಲೆನ್ಸ್ ಹೇಗಿತ್ತು? ಗ್ಯಾರಂಟಿ ಅನ್ನೋ ಪದದ ಅರ್ಥವೇ ಕಾಲ ಕಳೆದ ಹಾಗೆ ಬದ್ಲಾಯ್ತಾ? ಇದು ಹಳೆಯ ರಾಜಮನೆತನದ ಪರಂಪರೆ, ಸವಲತ್ತು ಗಳಿಗೂ ಹೊಸದಾಗಿ ಹುಟ್ಟಿದ ಪ್ರಜಾಪ್ರಭುತ್ವ ಗಣರಾಜ್ಯದ ಆಶಯಗಳಿಗೂ ನಡುವಿನ ಸಂಘರ್ಷವನ್ನ ತೋರ್ಸುತ್ತಾ? ಇದರ ಬಗ್ಗೆ ಯೋಚಿಸೋಕೆ ತುಂಬಾ ಇದೆ ಅನ್ಸುತ್ತೆ.
ಖಂಡಿತ, ಇದು ಬಹಳ ಮುಖ್ಯವಾದ ಪ್ರಶ್ನೆ.